ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ Anamika. Welcome to Technews in Kannada episode two. ಇವತ್ತಿನ ಫಸ್ಟ್ ನ್ಯೂಸ್ ಬಂದು ವಿವೋ ಇಂದ. Vivo X three hundred series next month ಚೈನಾದಲ್ಲಿ ಅಕ್ಟೋಬರ್ ತರ್ಟೀನ್ ಲಾಂಚ್ ಆಗ್ತಿದೆ. Vivo X three hundred Pro and Ultra model ತರ್ತಿದ್ದಾರೆ. Last year lens kit just Ultra ಮಾಡೆಲ್ಗೆ ಬರ್ತಿತ್ತು, ಈ ಸತಿ ಪ್ರೋ ಮಾಡೆಲ್ಗೂ ಲೆನ್ಸ್ ಕಿಟ್ ಜೊತೆ ತರ್ತಿದ್ದಾರೆ. ಸೊ ಇಂಡಿಯಾದಲ್ಲಿ ಪ್ರೋ ಮಾಡೆಲ್ ಆದರೆ ರಿಲೀಸ್ ಆಗುತ್ತೆ, ಬಟ್ ಲೆನ್ಸ್ ಕಿಟ್ ಜೊತೆ ರಿಲೀಸ್ ಆಗುತ್ತೋ ಇಲ್ವಾ ಅಂತ ನೋಡಬೇಕಾಗಿದೆ. ಸೊ ಅದನ್ನು ನಾವು ಇಂಡಿಯಾದಲ್ಲಿ ಈ ಮಂತ್ ನವೆಂಬರ್ ಆರ್ ಡಿಸೆಂಬರ್ ಅಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಸೊ ಲೆನ್ಸ್ ಕಿಟ್ ಜೊತೆ ಬರುತ್ತಾ ಇಲ್ವೋ ಅಫಿಷಿಯಲ್ ಆಗಿ ನೋಡೋಣ. ನೆಕ್ಸ್ಟ್ ನ್ಯೂಸ್ ಬಂದು ಒಪ್ಪೋ ಇಂದ. ಒಪ್ಪೋ ಅವರು ಫೈಂಡ್ ಎಕ್ಸ್ ನೈನ್ ಸೀರೀಸ್ ತರ್ತಿದ್ದಾರೆ. ನೆಕ್ಸ್ಟ್ ಮಂತ್ ಚೈನಾದಲ್ಲಿ ಅಕ್ಟೋಬರ್ ಸಿಕ್ಸ್ಟೀನ್ತ್ ಲಾಂಚ್ ಆಗ್ತಿದೆ ಇದು. ಇದು ಬಂದು Vivo X three hundred ಸೀರೀಸ್ಗೆ ಕಾಂಪಿಟೇಷನ್ ಅಂತಾನೆ ಹೇಳ್ಬೋದು. ಇದೂ ಕ್ಯಾಮ್ರಾ ಲೆನ್ಸ್ ಕಿಟ್ ಜೊತೆ ಬರುತ್ತೆ ವಿವೋ ತರ ಅಂತ ರೂಮರ್ಸ್ ಇದೆ. But last model Find X nine X eight series ಅಲ್ಲಿ ಕ್ಯಾಮ್ರಾ ಲೆನ್ಸ್ ಕಿಟ್ ಏನಿರಲಿಲ್ಲ. ಸೊ ಇದು ಕೂಡ ಇಂಡಿಯಾದಲ್ಲಿ ನವೆಂಬರ್ ಡಿಸೆಂಬರ್ ಟೈಮಲ್ಲಿ ರಿಲೀಸ್ ಆಗುತ್ತೆ. ಸೊ ನೋಡೋಣ. ನೆಕ್ಸ್ಟ್ ಅಪ್ಡೇಟ್ ಬಂದು ಗೇಮರ್ಸ್ಗೆ ಗೇಮರ್ಸ್ಗೆ ಎಕ್ಸೈಟಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ರಾಕ್ ಸ್ಟಾರ್ ಅವರು ಹೊಸ ಅಪ್ಡೇಟ್ ತರ್ತಿದ್ದಾರೆ. G T A six May twenty six twenty twenty ಸಿಕ್ಸ್ಗೆ release ಆಗ್ತಿದೆ ಅಂತ ಆಗಲೇ ಅಫಿಷಿಯಲ್ ಅನೌನ್ಸ್ಮೆಂಟ್ ಕೊಟ್ಟಿದ್ದಾರೆ. ಸೊ ಇದರಲ್ಲಿ ಬಂದು ಅವರು ಹೊಸ ಫೀಚರ್ ತರ್ತಿದ್ದಾರೆ, ಏಜಿಸಮ್ ಅಂತ. ಸೊ ಇದರಲ್ಲಿ ಬಂದು ನಾವು ಚಿಕ್ಕ ಮಕ್ಕಳಿಂದ ದೊಡ್ಡವರಾಗಬೇಕಾದ್ರೆ ನಮ್ಮ ಬಾಡಿಯಲ್ಲಿ ವಾಯ್ಸಲ್ಲಿ ಹೇಗೆ ಚೇಂಜಸ್ ಇರುತ್ತೋ ಅದೇ ಥರ ಜಿ ಟಿ ಎ ಸಿಕ್ಸ್ ಕ್ಯಾರೆಕ್ಟರ್ಸ್ಗೂ ಚೇಂಜಸ್ ಇರುತ್ತೆ. ಸೊ ಇದು ಒಂದು ರಿಯಲ್ ಲೈಫ್ ವರ್ಲ್ಡ್ ಎಕ್ಸ್ಪೀರಿಯನ್ಸ್ ಅಂತಾನೆ ಹೇಳ್ಬೋದು. ಸೊ ಇದಾಗಲೇ ರೆಡ್ ಡೆಡ್ ರಿಡಮ್ಷನ್ ಟೂ ಅಲ್ಲಿ ರಾಕ್ ಸ್ಟಾರ್ ಗೇಮ್ಸ್ ಅವ್ರದ್ದೇ ಅದನ್ನು ಅದರಲ್ಲಿ ಅಪ್ಡೇಟ್ ತಂದಿದ್ದಾರೆ. ಸೊ ಇದು ಬಂದು ಈ ಎಕ್ಸ್ಪೀರಿಯನ್ಸ್ಗೆ ತುಂಬಾ ಜನ ವೆಯ್ಟ್ ಮಾಡ್ತಾರೆ. ಸೊ ನೋಡೋಣ ಹೇಗಿರುತ್ತೆ ಗೇಮ್, ಹೇಗಿರುತ್ತೆ ಎಕ್ಸ್ಪೀರಿಯನ್ಸ್ ಅಂತ. ಸೊ ನೆಕ್ಸ್ಟ್ ಅಪ್ಡೇಟ್ ಬಂದು ಯು ಕೆ ಇಂದ. ಯು ಕೆ ಇಂದ ಇಂಟ್ರೆಸ್ಟಿಂಗ್ ನ್ಯೂಸ್ ಆಚೆ ಬರ್ತಿದೆ. ಸೊ ಫೇಸ್ಬುಕ್ ಅಂಡ್ ಇನ್ಸ್ಟಾಗ್ರಾಮ್ ಅವರು ಹೊಸ ಸಬ್ಸ್ಕ್ರಿಪ್ಷನ್ ಮಾಡೆಲ್ ಇಂಟ್ರೊಡ್ಯೂಸ್ ಮಾಡಿದಾರಂತೆ. ಸೊ ನೀವು three point nine nine pounds ಅಂದ್ರೆ ಸುಮಾರು ಇಂಡಿಯನ್ ರುಪೀಸ್ಗೆ four hundred and seventy five rupees pay ಮಾಡಿದ್ರೆ ನಿಮಗೆ ಫೇಸ್ಬುಕ್ ಅಲ್ಲಿ ಇನ್ಸ್ಟಾಗ್ರಾಮ್ ಅಲ್ಲಿ ಆಡ್ಸ್ ಬರಲ್ವಂತೆ. ಯು ಕೆ ನಲ್ಲಿ ಲಾನೇ ಇದೆ. ಸೊ ಈ ಲಾ ಪ್ರಕಾರ ಏನ್ ಹೇಳ್ತಾರೆ ಅಂದ್ರೆ, ಸೊ ಯೂಸರ್ ಕನ್ಸೆಂಟ್ ಇಲ್ಲದೆ ಅವರ ಡೇಟಾವನ್ನು ಪರ್ಸನಲೈಸ್ಡ್ ಆಡ್ಸ್ಗೆ ಯೂಸ್ ಮಾಡ್ಕೋಬಾರ್ದು ಅಂತ. ಸೊ ಅದರಿಂದಾನೇ ಈ ಪೇ ಆರ್ ಕನ್ಸೆಂಟ್ ಮಾಡೆಲ್ನ ತಂದಿದ್ದಾರೆ. ಸೊ ಯೂಸರ್ಸ್ಗೆ ಆಪ್ಷನ್ ಇದೆ. ಸೊ ನೀವು ಪೇ ಮಾಡಿ ನಿಮಗೆ ಆಡ್ಸ್ ಇಲ್ಲದೆ ನಿಮ್ಮ ಡೇಟಾವನ್ನು ಯೂಸ್ ಮಾಡಿಕೊಂಡು ಪರ್ಸನಲ್ ಆಡ್ಸ್ ಬರ್ದಲೇ ಮಾಡ್ಕೋಬೋದು, ಆರ್ ಎಲ್ಸ್ ನೀವು ಫ್ರೀ ಆಗಿ ಆಡ್ಸ್ ಜೊತೆ ಯೂಸ್ ಮಾಡ್ಕೋಬೋದು ಅಂತ. ಸೊ ಇದೇ ತರ ಇಂಡಿಯಾದಲ್ಲಿ ಮಾಡೆಲ್ ತಂದ್ರೆ ನೀವು ಪೇ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೋತೀರಾ ಅಂತ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನೆಕ್ಸ್ಟ್ ನ್ಯೂಸ್ ಬಂದು ಚೈನಾದಿಂದ. ಚೈನಾದಲ್ಲಿ ಕೆಲವು group of researchers RoboFalcon two point O ಅನ್ನೋ ಸೂಪರ್ ಅಡ್ವಾನ್ಸ್ಡ್ ಫ್ಲೈಯಿಂಗ್ ರೋಬೋಟ್ನ ಇಂಟ್ರೊಡ್ಯೂಸ್ ಮಾಡ್ತಾರೆ. ಸೊ ಲಾಸ್ಟ್ ಟೈಮೇ ಈ ಗ್ರೂಪ್ ಅವರು ಒಂದು ರೋಬೋಟ್ನ ರೆಡಿ ಮಾಡಿ, ಸೊ ಅದು ಅದರಷ್ಟಕ್ಕದೇ ಟೇಕ್ ಆಫ್ ಆಗ್ದಲೇ ಫ್ಲೈ ಮಾಡಬೇಕಾದ್ರೆ ಅದಕ್ಕೆ ಸ್ಟೇಬಲ್ ಇರಲಿಲ್ವಂತೆ. ಸೊ ಅದಕ್ಕೆ ಅಪ್ಗ್ರೇಡ್ಸ್ ಕೊಟ್ಟು ಈ ಸಲ ಅದಷ್ಟಕ್ಕದೇ ಟೇಕ್ ಆಫ್ ಆಗಂಗೆ, ಫ್ಲೈ ಮಾಡಬೇಕಾದ್ರೆ ಸ್ಟೇಬಲ್ ಆಗಿ ಇರಂಗೆ ನೋಡಿದ್ದಾರೆ. ಸೊ ಇದ್ರಲ್ಲಿ ಬಂದು ಹೊಸ ಸಿಸ್ಟಮ್ ಯೂಸ್ ಮಾಡಿದ್ದಾರೆ, ಎಫ್ ಎಸ್ ಎಫ್ ಅಂತ. ಸೊ ಎಫ್ ಎಸ್ ಎಫ್ ಅಂದರೆ ಫ್ಲಾಪಿಂಗ್, ಸ್ವೀಪಿಂಗ್, ಫೋಲ್ಡಿಂಗ್. ಈ ಮೋಷನ್ಸ್ ಎಲ್ಲ ಒಂದೇ ಸಲ ಯೂಸ್ ಆಗಂಗೆ ನಮಗೆ ಬರ್ಡ್ಸಲ್ಲಿ ಬ್ಯಾಟ್ಸಲ್ಲಿ ಹೆಂಗಿರುತ್ತೋ ಸೊ ಅದೇ ಮೋಷನ್ನ ತಂದಿದ್ದಾರೆ ಇದರಲ್ಲಿ. ಸೊ ಇದು ಒಂದು ದೊಡ್ಡ ಲೀಪ್ ಅಂತಾನೆ ಹೇಳ್ಬೋದು. ಸೊ ಇದು ಇಂಡಸ್ಟ್ರಿಗೆ ತುಂಬಾ ಅಪ್ಗ್ರೇಡ್ ಅಂತಾನೆ ಹೇಳ್ಬೋದು. ಸೊ ರಿಸರ್ಚರ್ಸ್ ಪ್ರಕಾರ ಈ ಟೆಕ್ನಾಲಜಿಯಲ್ಲಿ ಇನ್ನೂ ಅಪ್ಗ್ರೇಡ್ಸ್ ಮಾಡ್ಬೋದು, ಸ್ಟೆಬಿಲಿಟಿ ಅಂಡ್ ಫ್ಲೈಟ್ ಅಲ್ಲಿ ಇನ್ನೂ ಅಪ್ಗ್ರೇಡ್ಸ್ ತರ್ಬೋದು ಅಂತ ಹೇಳ್ತಿದ್ದಾರೆ. ಸೊ ಈ ಟೆಕ್ನಾಲಜಿಕಲ್ ಬರ್ಡ್ಸ್ನ ಟೆಕ್ನಾಲಜಿಕಲ್ ಡ್ರೋನ್ಸ್ ಅಂತಾನೆ ಕರಿಬೋದು. So rescue operations or defence ಮೂವ್ಮೆಂಟ್ಸ್ಗೆ ಹೆಂಗ್ ಯೂಸ್ ಮಾಡ್ತಾರೆ ಅಂತ ನಾವು ಫ್ಯೂಚರಲ್ಲಿ ನೋಡಬೇಕಾಗುತ್ತೆ. So all in all it's a big improvement. ನಮಗೆ ನೆಕ್ಸ್ಟ್ ಅಪ್ಡೇಟ್ ಬಂದು ಇ ಎ ಗೇಮ್ಸ್ ಇಂದ. ಇ ಎ ಗೇಮ್ಸ್ ಅವರು ಫಿಫ್ಟಿ ಬಿಲಿಯನ್ ಡಾಲರ್ಸ್ಗೆ ಸೇಲ್ ಮಾಡ್ತಿದ್ದಾರೆ ಅಂತ ನ್ಯೂಸ್ ಬಂದಿದೆ. ಸೊ ರಿಪೋರ್ಟ್ಸ್ ಪ್ರಕಾರ investors group Silver Lake and Saudi Arabia Public Investment Fund ಅವರು ಇಬ್ಬರು ಸೇರಿ ಡೀಲ್ನ ಫೈನಲೈಸ್ ಮಾಡಬೇಕು, ಸೇಲ್ನ ಫೈನಲೈಸ್ ಮಾಡಬೇಕು ಅಂತಿದ್ದಾರೆ. ಇ ಎ ಗೇಮ್ಸ್ ಅಂತ ಹೇಳಿದ್ರೇನೆ ನಮಗೆ ಜ್ಞಾಪನ ಬರೋದು ಫಿಫಾ ಆಗಲಿ, ಕ್ರಿಕೆಟ್ ಜೀರೋ ಸೆವೆನ್ ಆಗಲಿ, ಸೊ ಬ್ಯಾಟಲ್ ಫೀಲ್ಡ್ ಆಗಲಿ, ನೀಡ್ ಫಾರ್ ಸ್ಪೀಡ್ ಆಗಲಿ. ಸೊ ಇವೆಲ್ಲ ಇ ಎದಲ್ಲಿ ಪಾಪ್ಯುಲರ್ ಗೇಮ್ಸ್ ಅಂತಾನೆ ಹೇಳ್ಬೋದು. ಸೊ ವಾಲ್ ಸ್ಟ್ರೀಟ್ ಜರ್ನಲ್ ಪ್ರಕಾರ ಸೊ ಇದು ವರ್ಲ್ಡ್ಸ್ ಲಾರ್ಜೆಸ್ಟ್ ಲೆವರೇಜ್ಡ್ ಬೈಔಟ್ ಆಗ್ಬೋದು. ಲೆವರೇಜ್ಡ್ ಬೈಔಟ್ ಅಂದ್ರೆ ಸೊ ತುಂಬಾ ಮನಿ ಮನಿ ಡೆಪ್ಟ್ ಫಂಡ್ ಇಂದ ಬರುತ್ತೆ. ಸೊ ಐದರ್ ಅವ್ರು ಫಂಡ್ ರೈಸ್ ಮಾಡ್ತಾರೆ, ಇಲ್ಲ ಲೋನ್ ತಗೊಂಡು ಕಂಪ್ನಿನ ಬೈ ಮಾಡ್ತಾರೆ. ಈ ನ್ಯೂಸ್ ಆಚೆ ಬರ್ತಿದ್ದಂಗೆನೆ E A stocks fifteen percent jump ಆಯಿತು ಫ್ರೈಡೆ ಆಫ್ಟರ್ನೂನ್. ಸೊ ನೋಡೋಣ ಡೀಲ್ ಯಾವಾಗ ಮುಗಿಯುತ್ತೆ, ಎಷ್ಟಕ್ಕೆ ಫೈನಲೈಸ್ ಆಗುತ್ತೆ ಅಂತ. ಸೊ ನೆಕ್ಸ್ಟ್ ಅಪ್ಡೇಟ್ ಬಂದು Apple ಇಂದ. Apple ಅವರು ಸೀಕ್ರೆಟ್ ಆಗಿ ಒಂದು ಹೊಸ Chat G P T style chat bot ready ಮಾಡ್ತಾರೆ. ಕೋಡ್ ನೇಮ್ ವೆರಿಟಾಸ್ ಅಂತ ಇಟ್ಟಿದ್ದಾರೆ. ಸೊ ಇದು ಬಂದು ಸಿರಿಗೆ ನೆಕ್ಸ್ಟ್ ಲೆವೆಲ್ ಅಪ್ಗ್ರೇಡ್ ಅಂತಾನೆ ಹೇಳ್ಬೋದು. Apple ಇಂಜಿನಿಯರ್ಸ್ ಇದನ್ನ ಈಗ ಇಂಟರ್ನಲ್ ಆಗಿ ಟೆಸ್ಟ್ ಮಾಡ್ತಿದ್ದಾರೆ. ಸೊ ಸಿರಿಗಿಂತ ಏನ್ ಸ್ಪೆಷಲ್ ಅಂದ್ರೆ ಇದು ಸಿರಿಗಿಂತ ಶಾರ್ಪರ್ ಮೆಮೊರಿ ಇರುತ್ತೆ. ಸೊ ಇದರಲ್ಲಿ ಮಲ್ಟಿ ಆ್ಯಪ್ ಟಾಸ್ಕ್ ಈಸಿಯಾಗಿ ಹ್ಯಾಂಡ್ ಹ್ಯಾಂಡಲ್ ಮಾಡೋ ಕೆಪಾಸಿಟಿ ಇರುತ್ತೆ. ಸೊ ಹಾಗೆ ನಿಮ್ಮ ಇಮೇಲ್, ಮ್ಯೂಸಿಕ್ ಪ್ರಿಫರೆನ್ಸಸ್, ಸೆಟ್ಟಿಂಗ್ಸ್ ಎಲ್ಲ ಸ್ಮಾರ್ಟ್ ಆಗಿ ಯೂಸ್ ಮಾಡಿಕೊಂಡು ನಿಮಗೆ ಯೂಸ್ಫುಲ್ ಆಪ್ಷನ್ಸ್ ಕೊಡುತ್ತೆ. ಸೊ ಬೇಸಿಕಲಿ ಇದು ಸಿರಿನ ಫುಲ್ ಸ್ಮಾರ್ಟ್ ಎ I ಬಡಿ ಅಂತಾನೆ ಹೇಳ್ಬೋದು. ಸೊ ಒರಿಜಿನಲ್ ಆಗಿ ಇದು I O S eighteen ಜೊತೆನೆ ರಿಲೀಸ್ ಆಗಬೇಕಿತ್ತು, ಬಟ್ ಆ ಪ್ಲಾನ್ ವೀಕ್ ಆಗಿದೆ. ಸೊ ಈಗ March twenty twenty six I O S twenty six point four update ಜೊತೆ ರಿಲೀಸ್ ಮಾಡ್ಬೇಕಂತಿದ್ದಾರೆ. ಸಿರಿ ಹ್ಯೂಮನಾಯ್ಡ್ ಪ್ರಿವ್ಯೂ ನಮಗೆ ಟ್ವೆಂಟಿ ಟ್ವೆಂಟಿ ಫೈವ್ ಎಂಡ್ಗೆ ಬರ್ಬೋದು. ಸೊ ನೋಡೋಣ ಏನೇನು ಫೀಚರ್ಸ್ ಬರುತ್ತೆ ಅಂತ. ಸೊ Apple ಈಗ ಡಿಸ್ಕಸ್ ಮಾಡ್ತಿದ್ದಾರೆ Open A I, Gemini and Anthropic ಜೊತೆ. So future Siri A I upgrade ಯಾವ ಥರ ಮಾಡಬೇಕು ಅಂತ. ಸೊ ನೋಡೋಣ ಏನು ತರ್ತಾರೆ ಅಂತ. ಇದು ಇವತ್ತಿನ ಟೆಕ್ ನ್ಯೂಸ್. ಸೊ ನಾನು ನಿಮ್ಮ ಮುಂದೆ ಬರ್ತೀನಿ ಡೈಲಿ ಟೆಕ್ ನ್ಯೂಸ್ ಜೊತೆ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾನು ನಿಮ್ಮ Anamika. ಜೈ ಕರ್ನಾಟಕ, ಜೈ ಹಿಂದ್.